ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಇದು ಕೆಎಲ್‍ಇ Venudhwani 90.4 FM. ಇದೀಗ ಪ್ರಸಾರವಾಗಲಿದೆ ಕೆಎಲ್‍ಇ ಆಯುರ್ವೇದ ಹೇಲ್ತ್-ಗೈಡ್.
ಧನ್ವಂತರಿ ರಮಾನಾಥಂ ಸರ್ವರೋಗನಿವಾರಕಂ ಆಯುರ್ವೇದ ಪ್ರವಕ್ತಾರಂ ವಂದೇ ಪೀಯೂಷದಾಯಕಂ.
ನಮಸ್ಕಾರ, ನಾನು ಡಾ. ಬಸವರಾಜ ಆರ್. ತುಭಾಕಿ, ಪ್ರಾಧ್ಯಾಪಕ, ಪ್ರೊಫೆಸರ್ ಮತ್ತು ಮುಖ್ಯಸ್ಥ, ಕಾಯ ಚಿಕಿತ್ಸೆ ವಿಭಾಗ, KLE BMK Ayurveda Medical College and Hospital, Shahapur, ಬೆಳಗಾವಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಇವತ್ತಿನ ಒಂದು ಚರ್ಚೆಯ ವಿಷಯ ಸಂಧಿವಾತ ಮತ್ತು ಆಯುರ್ವೇದ ಚಿಕಿತ್ಸೆ. ಇದು ಸಂಧಿವಾತ ಅಂದರೆ ಏನಂದರೆ, ಎಲ್ಲರಿಗೂ ಇದು ಸಾಮಾನ್ಯವಾಗಿ ಜನರಲ್ಲಿ ಉಪಯೋಗ ಮಾಡುವಂಥ ಒಂದು ಶಬ್ದ, ಅದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಸಂಧಿವಾತ ಅಂದರೆ ಸಂಧಿಯಲ್ಲಿ ವಾತ, ಅಂದರೆ ನಮ್ಮದು ಜಾಯಿಂಟ್ಸಲ್ಲಿ ನೋವು ಬರೋದು. ಅದು ಒಂದು ಲಕ್ಷಣ, ಸಾಮಾನ್ಯ ಲಕ್ಷಣ ಅಂತಂದರೆ ಕಾಮನ್, ಸಾಮಾನ್ಯವಾಗಿ ಬರುವಂಥ ಲಕ್ಷಣ ಒಂದು ಜಾಯಿಂಟ್ಸಲ್ಲಿ ನೋವು ಬರೋದು, ಅಥವಾ ಅಲ್ಲಿ ಮುಟ್ಟಿದರೆ ನೋವು ಬರೋದು, ಅಥವಾ ನಡಲಿಕ್ಕೆ ತುಂಬ ಕಷ್ಟ ಆಗೋದು, ಅಥವಾ ನಮ್ಮದು ಆ್ಯಕ್ಟಿವಿಟಿ ಮಾಡಲಿಕ್ಕೆ ಅಂದರೆ ಕುತ್ಕೊಳ್ಳಿಕ್ಕೆ, ಏಳಲಿಕ್ಕೆ ಜಾಸ್ತಿ ತೊಂದರೆ ಯಾವುದಂದರೆ, ಸೊ ಭಾಳ ತುಂಬ ಕುತ್ಕೊಂಡು ಏಳುವಾಗ ನೋವು ಬರ್ತದೆ, ಅಥವಾ ನಾವು ಮಲಿಗೆ ಏಳೋವಾಗ ಬರ್ತದೆ. ಸೊ ಮೂಮೆಂಟ್ ಮಾಡುವಾಗ ಅಷ್ಟು ಬರಲ್ಲ, ಅದು ಒಂದು. ಮತ್ತು ಕೆಲವೊಮ್ಮೆ ಇನ್ನೂ ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಸಂಧಿಯಲ್ಲಿ ಆ ಜಾಯಿಂಟ್ಸಲ್ಲಿ ಸ್ವಲ್ಪ ಬಿಗಿ ಬರ್ತದೆ, ಸ್ಟಿಫ್ನೆಸ್ ಬರ್ತದೆ. ಸೊ ಈ ಒಂದು ಸಾಮಾನ್ಯವಾಗಿ ಬರುವಂಥ ಲಕ್ಷಣಗಳು ಇವು, ಇದಕ್ಕೆ ನಾವು ಸಂಧಿವಾತ ಅಂತೀವಿ. ಮತ್ತು ಇದು ಸಾಮಾನ್ಯವಾಗಿ ವಯಸ್ಸಾದ ಮೇಲೆ ಬರುವಂಥ ಕಾಯಿಲೆ, 50 ವರ್ಷ ಆದಮೇಲೆ, ಮತ್ತು ಬೇರೆ ಒಂದು ಕಾರಣದಿಂದ ಬೇಗನೆ ಬರ್ಬೋದು. ಈ ಸಂಧಿವಾತದಲ್ಲಿ ಯಾವ ಯಾವ ಕಾರಣಕ್ಕೆ ಬರ್ತದೆ ಅಂತಂದರೆ, ಒಂದು ನಾವು ವಯಸ್ಸಾದ ತಕ್ಷಣ, 50 ವರ್ಷ ಆದ ತಕ್ಷಣ ನಮ್ಗೆ ಗೊತ್ತಿದೆ. ಸೊ ಗಂಡ್ಮಕ್ಳಾಗ್ಬೋದು, ಹೆಣ್ಮಕ್ಳಾಗ್ಬೋದು. ಹೆಣ್ಮಕ್ಳಲ್ಲಿ ಅದು ನಮ್ಮ ಮೆನೋಪಾಸ್ ಆದಮೇಲೆ ಅದು ನಮ್ಮದು ಹಾರ್ಮೋನ್ ಒಂದು ವ್ಯತಿರೇಕ ಆಗಿ ಅದು ಸ್ವಲ್ಪ ಜಾಸ್ತಿ ಆಗ್ತದೆ. ಮತ್ತು ಗಂಡ್ಮಕ್ಳು ಸಹ 50 ವರ್ಷ ಆದಮೇಲೆ ಸೊ ಬರುವಂಥ ಸಾಮಾನ್ಯವಾದ ಕಾಯಿಲೆ ಅದು ಒಂದು. ಮತ್ತು ಬೇರೆ ಕಾರಣಕ್ಕಂದರೆ ನಮ್ಮದು ಏನಾದರೂ ಒಂದು ಪೆಟ್ಟು ಬಿದ್ದಿದ್ದು, ಜಾಯಿಂಟ್ ಇಂಜುರಿ ಅಥವಾ ಏನಾದರೂ ಆಗಿತ್ತಂದರೆ ಅದರಿಂದನೂ ಸ್ವಲ್ಪ ಸಂಧಿವಾತ ಬರುವ ಚಾನ್ಸಸ್ ಜಾಸ್ತಿ, ಅಥವಾ ಬೇಗ ಬರುವ ಚಾನ್ಸ್ ಜಾಸ್ತಿ. ಮೂರನೇದೇನಂತಂದರೆ ಒಂದು ಬೊಜ್ಜುತನ, ಒಬೆಸಿಟಿ. ಸೊ ಬೊಜ್ಜುತನದಿಂದನೂ ಸುಧಾ ನಮ್ಮದು ಮೊಣಕಾಲಲ್ಲಿ ಅದು ನೋವು, ಅಥವಾ ಪಾದದಲ್ಲಿ ನೋವು, ಅಥವಾ ನಮ್ಮದು ಒಂದು ಚಪ್ಪಲಿ ನೋವು ಬರುವಂಥ ಚಾನ್ಸ್ ಜಾಸ್ತಿ. ಈ ಸಂಧಿವಾತ ಕಾಯಿಲೆ ಜಾಸ್ತಿ ಬರೋದಂದರೆ ಯಾವ ನಮ್ಮ ಸಂಧಿಯಲ್ಲಿ ನಾವು ಜಾಸ್ತಿ ಉಪಯೋಗ ಮಾಡ್ತೀವಲ್ಲ, ಅಂದರೆ ನಮ್ಮದು ಮೊಣಕಾಲು ಅಥವಾ ನಮ್ಮದು ಚಪ್ಪೆ ಅಥವಾ ಪಾದ, ಇದರಲ್ಲಿ ಜಾಸ್ತಿ ಬರುವಂಥ ಒಂದು ಕಾಯಿಲೆ ಇದು. ಇಷ್ಟು ಬಿಟ್ಟು ಬೇರೆ ಕೈಯಲ್ಲಿ ಸುಧಾ, ಮೊಣಕೈಯಲ್ಲಿ ಸುಧಾ ಬರುವಂಥ ಚಾನ್ಸ್ ಇದ್ದೇ ಇರುತ್ತೆ. ಸೊ ಅದು ಒಂದು ಸಂಧಿವಾತ. ಅಥವಾ ಒಂದು ಬೇರೆ ಬೇರೆ ಕಾಯಿಲೆಯಲ್ಲಿ, ಸೊ ಬೇರೆ ಕಾಯಿಲೆಯಲ್ಲಿ ಜಾಯಿಂಟ್ಸಲ್ಲಿ ಒಂದು ಸುಮಾರು ಒಂದು ಬೇರೆ ಬೇರೆ ಡಿಫ್ರೆಂಟ್ ಕಾಯಿಲೆ ಬರ್ತದೆ. ಸೊ ಲೈಕ್ ಅಂದ್ರೆ ನಮ್ಮದು ಆಮವಾತ ಅನ್ಬೋದು, ರುಮಟಾಯ್ಡ್ ಆರ್ಥರೈಟಿಸ್ ಅನ್ಬೋದು, ಅಥವಾ ಗೌಟಿ ಅರ್ಥರೈಟಿಸ್ ಅನ್ಬೋದು, ಅಥವಾ ಬೇರೆ ಬೇರೆ ಕಾರಣಕ್ಕೆ. ಸೊ ಅದು ಸುಧಾ ಅವು ಕಾರಣದಿಂದ ಕಾಯಿಲೆಯಿಂದ ಸಂಧಿವಾತ ಸುಧಾ ಅಲ್ಲಿ ಬರುವಂಥ ಚಾನ್ಸ್ ಜಾಸ್ತಿ. ಇದು ಒಂದು ಸಂಧಿವಾತ ಒಂದು ಕಾಯಿಲೆಯ ಒಂದು ಲಕ್ಷಣ ಮತ್ತು ಬರುವಂಥ ಕಾರಣಗಳು. ಇದಕ್ಕೆ ಮುಖ್ಯವಾಗಿ ಉಪಾಯ ಏನಪ್ಪ ಅಂದರೆ, ಸೊ ನಮ್ಮದು ಕೆಎಲ್‍ಇ ಆಯುರ್ವೇದ ಆಸ್ಪತ್ರೆಯಲ್ಲಿ ಇದಕ್ಕೊಂದು ತುಂಬ ಒಂದು ಒಂದು ಒಳ್ಳೆಯ ಚಿಕಿತ್ಸೆ ನಡೀತಾ ಇದೆ ಮತ್ತು ಸುಮಾರು ಪೇಷಂಟ್ಸು ಇದ್ರ ಸದುಪಯೋಗ ತಗೋತಾ ಇದ್ದಾರೆ, ತುಂಬ ಲಾಭ ಆಗ್ತಾಯಿದೆ. ಇಲ್ಲಿ ಒಂದೇದೇನಂತಂದರೆ, ಒಂದು ಒಬೆಸಿಟಿ ಅಥವಾ ಬೊಜ್ಜುತನ ಇದ್ದರೆ ನಮ್ಮದು ತೂಕ ಕಡಿಮೆ ಮಾಡೋದು ಇಂಪಾರ್ಟೆಂಟ್. ಯಾರದೇ ಇರಲಿ, ಗಂಡು ಮಕ್ಕಳಿರಲಿ ಹೆಣ್ಮಕ್ಳಿರಲಿ, ಅದು ನಮ್ಮದು ತೂಕ ಕಡಿಮೆ ಮಾಡುವಂಥ ಸುಮಾರು ವಿಧಾನ ಇದೆ. ಅದಕ್ಕೆ ನಮಗೂ ಆ ವಿಧಾನ ಅಂತಂದರೆ ಒಂದು ವ್ಯಾಯಾಮ ಆಗ್ಬೋದು, ಅಥವಾ ಮತ್ತು ನಮ್ಮದು ಊಟದ ಶೈಲಿ ಆಗ್ಬೋದು, ಅಥವಾ ನಮ್ಮದು ಜೀವನ ಶೈಲಿ ಆಗ್ಬೋದು. ಈ ಥರ ವ್ಯತ್ಯಾಸ ಮಾಡೋದ್ರಿಂದ ಸ್ಲೋಲಿ ಸ್ಲೋಲಿ ನಮ್ಮ ತೂಕ ಕಡಿಮೆ ಮಾಡೋದು ನಂಬರ್ 1. ನಂಬರ್ 2 ಏನಂತಂದರೆ ಸ್ಲೋಲಿ ವ್ಯಾಯಾಮ. ಈಗ ತುಂಬ ನೋವು ಇದ್ದರೆ ಅವಾಗ ರೆಸ್ಟ್ ತೊಗೋಬೇಕು. ಮತ್ತು ರೆಸ್ಟ್ ಅದರಲ್ಲಿ ತುಂಬ ನಾವು ಏನಾದರೂ ಮಾಡೋಕ್ಕೆ ಹೋಗ್ಬಿಟ್ರೆ ಬಾವು ಜಾಸ್ತಿ ಆಗ್ತದೆ. ತುಂಬ ನೋವಿದ್ದಾಗ ರೆಸ್ಟ್ ತೊಗೋಬೇಕು. ಸ್ಲೋಲಿ ಸ್ಲೋಲಿ ಅದೇನಾಗ್ತದೆ ಅಂದರೆ, ಅದು ನಾವು ಸ್ಮಾಲ್ ವ್ಯಾಯಾಮ ಅಂದರೆ ಸಣ್ಣ ಸಣ್ಣ ವ್ಯಾಯಾಮ, ವಾಕಿಂಗು, ಅಥವಾ ನಮ್ಮದು ಎಷ್ಟು ಅನುಕೂಲ ಆಗ್ತದೆ ಅಂಥವೆಲ್ಲ, ಸ್ವಲ್ಪ ಸ್ವಿಮ್ಮಿಂಗು ಅಥವಾ ಬೇರೆ ಬೇರೆ ಒಂದು ಏನು ಅನುಕೂಲ, ಸ್ಲೋಲಿ ಸ್ಲೋಲಿ ವ್ಯಾಯಾಮ ಮಾಡೋದ್ರಿಂದ ಏನಾಗ್ತದೆ, ಅದು ನಮ್ಮದು ಆ ಜಾಯಿಂಟ್ಸಲ್ಲಿ ಏನು ಸ್ನಾಯುಗಳ ಒಂದು ವೀಕ್ನೆಸ್ ಇರುತ್ತೆ ಅದು ಕಡಿಮೆ ಆಗ್ತದೆ ಮತ್ತು ನಮ್ಮದು ನೋವು ಕಡಿಮೆ ಆಗ್ತಾ ಹೋಗ್ತದೆ. ಅದು ಏನಾಗ್ತದೆ ಸಂಧಿವಾತದಲ್ಲಿ ಅದನ್ನು ಜಾಯಿಂಟ್ಸಲ್ಲಿರುವಂಥ ಒಂದು ಕಾರ್ಟಿಲೇಜು ಅಥವಾ ಒಳಗಡೆ ಒಂದು ಸ್ನಾಯುಗಳಿಗೆ ಅಲ್ಲಿ ಬಾವು ಬಂದು ಬರುವಂಥದ್ದು. ಅದಕ್ಕೆ ನಮ್ಮದು ಸ್ಲೋಲಿ ವ್ಯಾಯಾಮ ಮಾಡೋದ್ರಿಂದ ಶಕ್ತಿ ಬರ್ತದೆ. ಅದು ಮೀರಿ ಕಡಿಮೆ ಆಗದೇ ಇದ್ದರೆ ನಮ್ಮ ಆಯುರ್ವೇದದಲ್ಲಿ ಸುಮಾರು ಒಂದು ಔಷಧಿ ಇದೆ, ಅದು ತುಂಬ ಒಂದು ಸೇಫಾಗಿ ಮತ್ತು ಎಫೆಕ್ಟಾಗಿ ನಾವು ಅದು ಯೋಗರಾಜ ಗುಗ್ಗುಳು ಆಗ್ಬೋದು, ರಾಸನ ಗುಗ್ಗುಳು, ಸುಮಾರು ಥರದ ಔಷಧಿ ಇದೆ. ಸೊ ಅದರಿಂದ ಸುಧಾ ಅದು ಒಳ್ಳೆಯ ರಿಸಲ್ಟ್ ಬರ್ತದೆ. ಮತ್ತು ಅದಕ್ಕಿಂತ ಹೈ ಗ್ರೇಡ್ ಇದ್ದಾಗ ನಮ್ಮದು ಇಲ್ಲೊಂದು ಪಂಚಕರ್ಮ ವಿಧಾನ ಇದೆ. ಸೊ ಪಂಚಕರ್ಮ ವಿಧಾನ ಅಂತಂದರೆ ಬೇರೆ ಬೇರೆ ವಿಧಾನ ಇದೆ. ಸೊ ನಮ್ಮದು ಅಭ್ಯಂಗ ಅಂತ ಆಗ್ಬೋದು, ಮತ್ತು ನಮ್ಮ ಜಾನು ಬಸ್ತಿ ಅಂತ ಆಗ್ಬೋದು, ಅಥವಾ ನಮ್ಮದು ಪಂಚಕರ್ಮ ಅಂತ ಆಗ್ಬೋದು, ಅಥವಾ ಒಂದು ಉಪನಾ ಆಗ್ಬೋದು, ಮತ್ತು ಸ್ವೇದ ಅಂತ ಆಗ್ಬೋದು, ಸ್ಥಾನಿಕ ಸ್ವೇದ, ನಾಡಿ ಸ್ವೇದ ಆಗ್ಬೋದು, ಆರ್ ಅದರ್ವೈಸ್ ನಮ್ಮದು ಪತ್ರಪಿಂಡ ಸ್ವೇದ ಆಗ್ಬೋದು. ಹೀಗೆ ಸುಮಾರು ಒಂದು ಪಂಚಕರ್ಮ ವಿಧಾನವಿದೆ. ಸೊ ಆ ವಿಧಾನಗಳಿಂದ ಖಂಡಿತ ಇದು ಸೀರಿಯಸ್ ಇರುವಂಥ ಒಂದು ಸಂಧಿವಾತ ಕಾಯಿಲೆದಲ್ಲಿ ಒಂದು ಒಳ್ಳೆಯ ಗುಣ ಮತ್ತು ರಿಸಲ್ಟ್ ಇದೆ. ಇದನ್ನು ನಾವು ಕೆಎಲ್‍ಇ ಆಯುರ್ವೇದಿಕ್ ಆಸ್ಪತ್ರೆ ಶಾಪೂರಲ್ಲಿ ಸೊ ನಾವು ಸುಮಾರು ಟ್ರೀಟ್ಮೆಂಟ್ಸನ್ನು ಇದರಲ್ಲಿ ನಾವು ಒಂದು ವಿಧಾನವಾದ ಒಂದು ಚಿಕಿತ್ಸಾವನ್ನು ಮಾಡಿದ್ದೀವಿ. ಇದರಿಂದ ತುಂಬ ಪೇಷಂಟ್ಸ್ಗಳಿಗೆ ಲಾಭ ಆಗ್ತಾಯಿದೆ ಮತ್ತು ತುಂಬ ಸೀರಿಯಸ್ ಕಾಯಿಲೆಯಲ್ಲೂ ಸುಧಾ ಇವನ್ ಸೊ ಲೈಕ್ ಎಲ್ಲೆಲ್ಲಿ ಆಪ್ರೇಷನ್ಸ್ ಇಂಡಿಕೇಟ್ ಮಾಡಿದ್ದಾರೆ ಅಂಥ ಕಾಯಿಲೆ ಅವಸ್ಥೆಯಲ್ಲಿ ಸುಧಾ ನಾವು ಬೇರೆ ಬೇರೆ ಚಿಕಿತ್ಸೆ ಮಾಡೋದ್ರಿಂದ ಅದು ಪೇಷಂಟ್ಗಳಿಗೆ ಖಂಡಿತ ಗುಣ ಆಗಿದೆ. ಮತ್ತು ಇದು ಸ್ಪೆಷಲ್ ಏನಂತಂದರೆ ಇದು ವಯಸ್ಸಾಗಿ ಬರುವಂಥ ಕಾಯಿಲೆ. ಅಲ್ಲಿ ಸುಮಾರು ವಯಸ್ಸಾದ ಕಾಯಿಲೆಯಲ್ಲಿ ಪೇಷಂಟ್ಗಳಿಗೆ ಅದು ಸ್ಟ್ರಾಂಗ್ ಔಷಧಿ ಆಗ್ಬೋದು ಅಥವಾ ಸರ್ಜರಿ ಆಗ್ಬೋದು, ಅದು ಅವ್ರಿಗೆ ತಡ್ಕೊಳ್ಳೋಕೆ ಶಕ್ತಿ ಇರಲ್ಲ. ಸೊ ಅಂಥ ಒಂದು ಕಂಡೀಷನಲ್ಲಿ ನಮ್ಮ ಆಯುರ್ವೇದ ಔಷಧಿಗಳು ತುಂಬ ಸೇಫ್ ಆಗಿರ್ತದೆ ಮತ್ತು ತುಂಬ ಎಫೆಕ್ಟಿವ್ ಒಂದು ಒಂದು ಒಳ್ಳೆಯ ಒಂದು ಒಂದು ಫಲಿತಾಂಶ ಕೊಡ್ತದೆ. ಮತ್ತು ಇದು ಲಾಂಗ್ ಟರ್ಮ್ ತೊಗೊಳ್ಳಿಕ್ಕೆ ಸೊ ಏನೂ ತೊಂದರೆ ಇಲ್ಲ, ಅದರಿಂದ ನಮಗೆ ತುಂಬ ಒಂದು ಲಾಭ ಆಗ್ತದೆ. ಮತ್ತು ಈ ಔಷಧಿಯಿಂದ ಮತ್ತು ಬೇರೆ ಬೇರೆ ಅವ್ರಿಗೆ ಅನುಪಸ್ಥಿತವಿರುವಂಥ ಕಾಯಿಲೆಗಳು ಸುಧಾ ಗುಣ ಆಗ್ತದೆ. ಸೊ ಹೀಗೆ ಸಂಧಿವಾತವನ್ನು ಒಂದು ಚಿಕಿತ್ಸೆಗೋಸ್ಕರ ನಮ್ಮ ಕೆಎಲ್‍ಇ ಆಯುರ್ವೇದ ಆಸ್ಪತ್ರೆ ಶಾಪುರ್ ಬೆಳಗಾವಿಗೆ ನೀವು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ತಗೋಬೋದು. ಧನ್ಯವಾದ.
धन्वन्तरी रमानाथम् सर्वरोगनिवारकम्।
ಇದುವರೆಗೂ ಕೇಳಿದಿರಿ ಕೆಎಲ್‍ಇ ಆಯುರ್ವೇದ ಹೇಲ್ತ್-ಗೈಡ್. ಇದು ಕೆಎಲ್‍ಇ Venudhwani 90.4 FM ಪ್ರಸ್ತುತಿ.
वन्दे पीयूषदायकम्।
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್‍ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.